ಹಾಯ್ ಫ್ರೆಂಡ್ಸ್, ನಾನು ಶೀತಲ್ tech ಸುದ್ದಿಯಿಂದ. ಇವತ್ತಿನ ಸುದ್ದಿ ಒಂದು ವೆರಿ ಯೂಸ್ಫುಲ್ Keyboard ಆ್ಯಪ್ನ ಬಗ್ಗೆ. ಈ ಆ್ಯಪ್ನ ಹೆಸರು ಜಿ ಬೋರ್ಡ್. ಇದು ಗೂಗಲ್ನ Keyboard. ಹಲವಾರು ಮಂದಿ ಇದನ್ನು ಡೌನ್ಲೋಡ್ ಮಾಡಿದರೂ ಅದರಲ್ಲಿರೋ ಎಲ್ಲ ಫೀಚರ್ಸ್ಗಳನ್ನು ಉಪಯೋಗಿಸಲು ಆಸಕ್ತಿ ತೋರಿಸಿರೋದಿಲ್ಲ. ಉದಾಹರಣೆಗೆ, ನಮಗೆ ಬೇರೆ ಭಾಷೆಗಳಲ್ಲಿ ಚಾಟ್ ಮಾಡಬೇಕು ಅನ್ಸಿದ್ರೆ ನಾವು ಹಲವು ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಅದೇ ಈ ಒಂದು ಜಿ ಬೋರ್ಡ್ ಆ್ಯಪ್ನಲ್ಲಿ ಎಲ್ಲ ಭಾಷೆಗಳು ಒಂದೇ ಕಡೆ ಸಿಗುತ್ತದೆ. ಈ ಆ್ಯಪ್ ಆಂಡ್ರಾಯ್ಡ್ ಮತ್ತು I O S ಎರಡರಲ್ಲೂ ಲಭ್ಯವಿದೆ. ಪ್ಲೇಸ್ಟೋರ್ನಲ್ಲಿ ಜಿ ಬೋರ್ಡ್ ಅಂತ ಹುಡುಕಿದರೆ ಸುಲಭವಾಗಿ ಈ ಆ್ಯಪ್ ದೊರೆಯುತ್ತೆ. ಅದನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನನ್ನ ಫೋನಲ್ಲಿ ನಾನು ಮೊದಲೇ ಇನ್ಸ್ಟಾಲ್ ಮಾಡಿರೋದ್ರಿಂದ ಡೈರೆಕ್ಟಾಗಿ ಓಪನ್ ಮಾಡ್ತಾ ಇದ್ದೀನಿ. ಈಗ ಈ ಆ್ಯಪನ್ನು ಕಾನ್ಫಿಗರ್ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಆ್ಯಪನ್ನು ಓಪನ್ ಮಾಡಿ ಲ್ಯಾಂಗ್ವೇಜಸನ್ನು ಕ್ಲಿಕ್ ಮಾಡಿ. ಇಲ್ಲಿ ಡಿಫಾಲ್ಟ್ ಆಗಿ ಸಿಸ್ಟಮ್ ಲ್ಯಾಂಗ್ವೇಜ್ ಎನೇಬಲ್ ಆಗಿರುತ್ತದೆ. ಮೊದಲು ಅದನ್ನು ಡಿಸೇಬಲ್ ಮಾಡಿ. ಕೆಳಗಿರುವ ನಿಮಗಿಷ್ಟ ಬಂದ ಭಾಷೆಗಳನ್ನು ಎನೇಬಲ್ ಮಾಡ್ಕೊಳ್ಳಿ. ನಾನು ಈಗ Kannada ವನ್ನು ಎನೇಬಲ್ ಮಾಡಿದ್ದೀನಿ. ಇಲ್ಲಿ ನಿಮ್ಮ Keyboard ಗೆ ಇಷ್ಟ ಬಂದ ಥೀಮ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ ಇದೆ. ಸಪೋಸ್ ನಮಗೆ ಒಂದು ವಿಷಯವನ್ನ ಶೇರ್ ಮಾಡಬೇಕು ಅಂದ್ರೆ ಗೂಗಲ್ನಲ್ಲಿ ಹುಡುಕಿ ಕಾಪಿ ಮಾಡಿ ಶೇರ್ ಮಾಡಬೇಕಾಗತ್ತೆ. ಇದಕ್ಕೆಲ್ಲ ತುಂಬಾನೇ ಸಮಯ ಬೇಕಾಗತ್ತೆ. ಅದೇ ಜಿ ಬೋರ್ಡ್ನಲ್ಲಿ ಇದು ಹೇಗೆ ಸರಳವಾಗತ್ತೆ ಅನ್ನೋದನ್ನ ನೋಡೋಣ. ಈಗ ವಾಟ್ಸಪ್ಗೆ ಹೋಗೋಣ. ಅಲ್ಲಿ ಕಾಣೋ ಬಣ್ಣ ಬಣ್ಣದ ಜಿ ಅನ್ನೋ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಿಮಗೆ ಬೇಕಾದ ವಿಷಯವನ್ನ ಹುಡುಕಿ. ಕೆಳಗಡೆ ಅದರ ಸಂಪೂರ್ಣ ವಿವರ ಗೂಗಲ್ ಆ್ಯಪ್ನಲ್ಲಿ ಹುಡುಕಿದಂತೆಯೇ ದೊರೆಯುತ್ತದೆ. ಶೇರ್ ಬಟನ್ ಕ್ಲಿಕ್ ಮಾಡಿ ನೀವು ಅದನ್ನು ಕಳಿಸಬಹುದು. ಅದೇ ರೀತಿ ನೀವು ಬೇಕಾಗಿರೋ ಜಿಫ್ಸ್ ಕೂಡ ಹುಡುಕಿ ಕಳಿಸಬಹುದು. ಇದರಲ್ಲಿರೋ ಇನ್ನೊಂದು ಫೀಚರ್ ಲ್ಯಾಂಗ್ವೇಜ್ ಕನ್ವರ್ಟರ್. ಇದು ಟೈಪ್ ಮಾಡಿದ ಮೆಸೇಜ್ಗಳನ್ನು ನಿಮಗೆ ಬೇಕಾಗಿರುವ ಭಾಷೆಗಳಲ್ಲಿ ಕನ್ವರ್ಟ್ ಮಾಡುತ್ತದೆ ಕ್ಷಣ ಮಾತ್ರದಲ್ಲೇ. ವಾಟ್ಸ್ಆ್ಯಪ್ನ Keyboard ನಲ್ಲಿ ಕಾಣುವ ಗೋಳಾಕಾರದ ಗ್ಲೋಬ್ ಐಕಾನ್ ಕ್ಲಿಕ್ ಮಾಡಿದರೆ ನೀವು ಮೊದಲೇ ಎನೇಬಲ್ ಮಾಡಿದ ಭಾಷೆಗಳ ಲಿಸ್ಟ್ ಅನ್ನು ತೋರಿಸುತ್ತದೆ. ನಿಮಗಿಷ್ಟವಿರೋ ಭಾಷೆಯಲ್ಲಿ ಮೆಸೇಜ್ ಮಾಡಲು ಸಹಾಯ ಮಾಡುತ್ತದೆ. ಈ ವಿಡಿಯೋಯಿಂದ ಕೆಲವರಿಗಾದರೂ ಉಪಯೋಗ ಆಗುತ್ತದೆ ಅಂತ ಅನ್ಕೊಂಡಿದ್ದೀನಿ. ಈ ಆ್ಯಪ್ನ ಲಿಂಕ್ ಕೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ಲಭ್ಯವಿದೆ. ವಿಡಿಯೋ ವೀಕ್ಷಿಸಿದವರಿಗೆಲ್ಲ ಧನ್ಯವಾದಗಳು. ಮೆಚ್ಚುಗೆಯಾದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸ tech ಸುದ್ದಿಯೊಂದಿಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ Kannada.